Hi friends, welcome to my Banashankari channel. ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಇವಾಗ ನಾನು ನಿಮಗೆ ಏನು ತೋರಿಸ್ತಾ ಇದ್ದೀನಿ ಅಂತ ನಿಮಗೆ ಆಗಲೇ ಗೊತ್ತಾಗಿರ್ಬೋದು. ನಾನು ಇವಾಗ ನಿಮಗೆ ಹೇಳ್ಕೊಡ್ತಾ ಇರೋ ರೆಸಿಪಿ ಬೆಳಗಾವಿ ಕುಂದ. ಇದನ್ನು ಎಷ್ಟು ಸುಲಭವಾಗಿ ಮಾಡ್ಕೋಬೋದು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಒಂದು ಬಾಣಲೆಗೆ ನೀವು ಅರ್ಧ ಲೀಟ್ರ್ ಹಾಲು ಹಾಕ್ಕೊಳ್ಳಿ. ಆ ಅರ್ಧ ಲೀಟ್ರ್ ಹಾಲು ಕಾಲು ಲೀಟ್ರ್ ಹಾಕಬೇಕು ಫ್ರೆಂಡ್ಸ್. ಅಲ್ಲಿವರೆಗೂ ನೀವು ಕುದಿಸ್ತಾನೆ ಇರಬೇಕು. ಸ್ವಲ್ಪ ಜೋರಾಗೇ ಇಟ್ಕೊಳ್ರಿ, ಫಸ್ಟಿಗೆ ಕುದಿಬೇಕು ಫ್ರೆಂಡ್ಸ್. ಅದು ಅರ್ಧ ಲೀಟ್ರು ಕಾಲು ಲೀಟ್ರ್ ಹಾಲು ಹಾಕಬೇಕು. ಅಲ್ಲಿವರೆಗೂ ನೀವು ಕುದಿಸ್ಕೊತಾನೆ ಇರಬೇಕು. ನೆಕ್ಸ್ಟು ಇದಕ್ಕೆ ನೀವು ಏನು ಭಾಳ ಏನು ಬೇಡ ಫ್ರೆಂಡ್ಸ್, ಇದಕ್ಕೆ ಸಾಮಾನೆಲ್ಲ ಸ್ವಲ್ಪ ಸಾಮಾನೇ, ಮೂರೇ ಸಾಮಾನಲ್ಲೇ ಬೇಕಾದಂಗೆ ನೀವು ಕುಂದ ಮಾಡ್ಕೊಂಡು ತಿನ್ಬೋದು. ಅದು ಹೇಗೆ ಅಂತ ತೋರಿಸ್ಬಿಡ್ತೀನಿ ನೋಡಿರಿ ಪಟಾಪಟ್ ಅಂತ. ಈಗ ನೋಡಿರಿ, ಹಾಲು ಕಾಲು ಲೀಟ್ರ್ ಅದಕ್ಕೆ ಬಂತು. ಇದಕ್ಕೆ ನೀವು ಅರ್ಧ ಕಪ್ ಮೊಸರು ಹಾಕ್ಕೋಬೇಕು ಫ್ರೆಂಡ್ಸ್. ಮೊಸರು ಅರ್ಧ ಕಪ್ ಮೊಸರಾದರೆ ಸಾಕು. ಆ ಮೊಸರು ಹಾಕಿ ನೀವು ಸ್ವಲ್ಪ ಹೊತ್ತು ಕಲಸ್ಕೋಬೇಕು. ನೋಡಿ, ಇವಾಗ ಹಾಲಿಗೆ ನೀವು ಮೊಸರು ಹಾಕ್ಕೊಳ್ಳಿ. ಜಾಸ್ತಿ ಏನು ಹಾಕ್ಕೊಳಕ್ಕೆ ಹೋಗಬೇಡಿ, ಅರ್ಧ ಕಪ್ ಅಷ್ಟೇ ಮೊಸರು ಹಾಕ್ಕೋಬೇಕು ನೋಡಿರಿ. ಇವಾಗ ಇದಕ್ಕೆ ನೀವು ಅರ್ಧ ಕಪ್ಪು ಶುಗರ್ ಹಾಕ್ಕೋಬೇಕು ಫ್ರೆಂಡ್ಸ್. ಸಕ್ಕರೆ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಲ ಮಾಡಿ ನೋಡಿ, ಆಮೇಲೆ ನನಗೆ ನೀವೇ ಹೇಳ್ತೀರಾ ಹೌದು ಅಕ್ಕ ಅಂತ. ನೋಡಿ, ಇವಾಗ ಇದಕ್ಕೆ ನೀವು ಸಕ್ಕರೆ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಆಗಬೇಕದು ಕುಂದ. ಕುಂದ ಮೊಸರು ಹಾಕಿದ ತಕ್ಷಣವೇ ನೀವು ಆ ಸಕ್ಕರೆ ಹಾಕಬೇಡಿ, ಅದು ಈ ಥರ ಬಂದಮೇಲೆ ಸಕ್ಕರೆ ಹಾಕ್ಕೊಳ್ಳಿ. ನೋಡಿ, ಇವಾಗ ಇದನ್ನು ಕಲಿಸ್ಕೊತಾನೆ ಇರಬೇಕು. ಮತ್ತು ಇದಕ್ಕೆ ಸ್ಲೋ ಇದರಲ್ಲೇ ಮಾಡ್ಕೊಳ್ಳಿ, ಯಾಕಂದರೆ ಅದು ಜಾಸ್ತಿ ಇಟ್ಕೊಂಡ್ರೆ ಗ್ಯಾಸ್ ನೀವು ತಳ ಹಿಡಿದು ಬಿಡ್ತೈತ್ರಿ. ನೋಡಿರಿ, ಇವಾಗ ಇದನ್ನು ಇದೇ ಥರ ಕಲಿಸ್ಕೊತಾನೆ ಇರಿ. ಮತ್ತು ಇದಕ್ಕೆ ಸಕ್ಕರೆ ಪಾನಕ ರೀ, ಸಕ್ಕರೆ ಪಾನಕಕ್ಕೆ ನೀವು ಸಕ್ಕರೆಗೆ ನೀರು ಹಾಕೋಕೆ ಹೋಗಬೇಡ್ರಿ, ಯಾಕಂದರೆ ಅದನ್ನು ಸಕ್ಕರೆಗೆ ನೀರಿಲ್ದೇ ನೀವು ಪಾನಕ ಮಾಡ್ಕೋಬೇಕು. ಆ ಪಾನಕನೇ ಇದಕ್ಕೆ ಹಾಕಬೇಕಾಗ್ತದೆ. ಇದಕ್ಕೆ ಏನಿಲ್ಲ ಅಂದರೂ 1 ಅವರ್ ಟೈಮ್ ಆಕತ್ರಿ ಫ್ರೆಂಡ್ಸ್ ಕುಂದ ಮಾಡೋಕ್ಕೆ. ನೋಡಿ, 1 ಅವರ್ ಟೈಮ್ ಬೇಕು. ನೆಕ್ಸ್ಟ್ ಈ ಕಡೆ ಒಂದು ಬಾಣಲೆಗೆ ಸಕ್ಕರೆ ಹಾಕ್ಕೊತೀನಿ ನೋಡಿರಿ. ಆ ಅರ್ಧ ಕಪ್ ಸಕ್ಕರೆ ಉಳ್ದಿತ್ತಲ್ಲ, ಆ ಕಪ್ ಸಕ್ಕರೆನ ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ ನಾನು. ಇದನ್ನು ನೀವು ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್, ಒಂದು 10 ನಿಮಿಷದ ಬೇಕು ಅದಕ್ಕೆ. ಆ ಸಕ್ಕರೆ ಎಲ್ಲ ಕರಗಬೇಕಲ್ಲ, ಅದಕ್ಕೆ ನೀರು ಮಾತ್ರ ಹಾಕಬೇಡಿ, ನೀರು ಹಾಕಿದರೆ ಸರಿಯಾಗಿ ಬರಲ್ಲ ಕುಂದಕ್ಕೆ. ನೋಡಿರಿ, ಇದನ್ನು ಇದೇ ಥರನೇ ಕಲಿಸ್ಕೊತಾ ಇರಿ. ಇದು ನೀರು ಒಡೆದ ತಕ್ಷಣವೇ ಪಾನಕ ರೆಡಿ ಆಗಿಬಿಡ್ತೈತಿ. ನೋಡಿ ಫ್ರೆಂಡ್ಸ್, ಇದೇ ಥರನೇ ಕಲಿಸ್ಕೊತಾ ಇರಬೇಕು. ಒಬ್ಬರು ಸಿಸ್ಟರು ಶೇಂಗಾ ಹೋಳ್ಗೆ ಮಾಡೋದು ಹೇಗೆ ಅಂತ ಹೇಳಿ ಅಂತ ಹೇಳಿದ್ದಾರೆ. ನಾನು ನಿಜವಾಗ್ಲೂ ನಿಮಗೆ ಬೇಗನೆ ತೋರಿಸ್ತೀನಿ. ಮತ್ತು ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ, ನಮ್ಮ ಸಿಸ್ಟರ್ಸು, ನನ್ನ ಫ್ರೆಂಡ್ಸು ಮತ್ತು ನನ್ನ ರಿಲೇಟಿವ್ಸ್, ಅವರಿಗೆಲ್ಲ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ರೀ ನಿಮ್ಮದು ಸಪೋರ್ಟ್ ನನಗೆ ಬೇಕು, ಇನ್ನೂ ಸಪೋರ್ಟ್ ಮಾಡಿರಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ ರೀ. ಇವಾಗ ಬರ್ರಿ ನೋಡಿರಿ, ಸಕ್ಕರೆ ಕರಗ್ತಾ? ಸಕ್ಕರೆ ಕರಗ್ತ ನೋಡಿರಿ. ಈಗ ಇದಕ್ಕೇನಿಲ್ಲ ರೀ, ನೀವು ಸಕ್ಕರೆ ಕರಗಿದ ತಕ್ಷಣವೇ ಅದನ್ನು ಅಲ್ಲೇನು ಇಟ್ಟಿದ್ರಲ್ಲ ಗ್ಯಾಸ್ ಮೇಲೆ ಹಾಲು ಮತ್ತು ಮೊಸರು ಸಕ್ಕರೆ ಅದಕ್ಕೆ ಹಾಕ್ಕೊಂಬಿಡ್ಬೇಕು ನೋಡಿರಿ. ಹುಷಾರಿರಿ.
ನೋಡಿರಿ, ಈ ಥರ ಹಾಕೋ ಸ್ವಲ್ಪನೇ ಹಾಕ್ಕೊಂಬಿಡಿ, ಯಾಕಂದರೆ ಒಮ್ಮೆಗೆ ಹಾಕಿದರೆ ಅದು ಮುಖಕ್ಕೆ ಸಿಡಿಯುತ್ತೆ. ನೋಡಿರಿ, ಈ ಥರ ನೀವು ಅದನ್ನು ಇಷ್ಟು ಹಾಕ್ಕೊಂಡು ಕೈ ಬಿಡಬಾರ್ದು ಫ್ರೆಂಡ್ಸ್. ಇದನ್ನು ಹೆಚ್ಚು ಕಮ್ಮಿ ನಿಮಗೆ 40 ನಿಮಿಷ ಅಂತೂ ತೊಗೊಂಡುತ್ತೆ ಟೈಮು. ಇದನ್ನು ಕಲಿಸ್ಕೊತಾನೆ ಇರಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಬೆಳಗಾವಿ ಸೈಡ್ ಹೋದರೆ ಒಂದು ಸಲ ಬೆಳಗಾವಿ ಕುಂದ ತಿಂದು ಬರ್ರಿ ಅಂತ ಹೇಳ್ತೀನಿ. ನೋಡಿರಿ, ಸಾಂಗೆ ಮಾಡಿಬಿಟ್ಟಿದ್ದಾರಲ್ಲ ಬೆಳಗಾವಿ ನಗರ ಕುಂದ ಅಂಥೇಳಿ, ಮತ್ತು ಬೆಳಗಾವಿಗೆ ಹೋದರೆ ಕುಂದ ತಿಂದು ಬರ್ರಿ ಅಂತ ಹೇಳ್ತೀನಿ. ನೋಡಿರಿ, ತುಂಬ ಚೆನ್ನಾಗಿ ಬರುತ್ತೆ. ನಾವು ಒಂದು ಸೈಡು ಶಿರ್ಡಿಗೆ ಹೋದಾಗ ಬೆಳಗಾವಿ ಮೇಲೆ ಹೋಗಿದ್ದೀವಿ ರೀ, ಅಲ್ಲಿ ಕುಂದ ತೊಗೊಂಡು ಹೋಗಿದ್ವಿ, ಚೆನ್ನಾಗಿತ್ತು. ಅದಕ್ಕೆ ನಾವು ಮಾಡೋಣ ಅಂತ ನಿಮಗೆ ತೋರಿಸ್ತಿದ್ದೇನೆ ರೀ. ಒಂದು ಸಲ ಟ್ರೈ ಮಾಡಿರಿ ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿರಿ, ಬರಲಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಇದನ್ನು ಕಲಿಸ್ಕೊತಾನೆ ಇರಬೇಕು ನೀವು. ಇದು ನೀರಿನ ಅಂಶ ಎಲ್ಲ ಹೋಗಬೇಕು ಫ್ರೆಂಡ್ಸ್, ಅಲ್ಲಿವರೆಗೂ ನೀವು ಕಲಿಸ್ಕೊತಾನೆ ಇರಿ. ನೀರೇನಿದೆಯಲ್ಲ ಮೇಲ್ಗಡೆದ್ದು ಆ ಮೊಸರಷ್ಟೇ ಅದು ಕೆಳಗಿದ್ದು ಬರುತ್ತೆ. ಆಮೇಲೆ ನೀರೆಲ್ಲ ಹೋಗಬೇಕು, ಅಲ್ಲಿವರೆಗೂ ನೀವು ಕಲಿಸ್ಕೊತಾನೆ ಇರಬೇಕು. ಸ್ವಲ್ಪ ಹೊತ್ತು ಜೋರಿಟ್ಟು ಕಲಿಸ್ಕೊಳ್ರಿ, ಆಮೇಲೆ ಸ್ಲೋ ಇಟ್ಕೊಂಡು ಮಾಡಿಕೊಡ್ರಿ. ಒಮ್ಮೆಲೆ ಜೋರಿಟ್ರಿ ಅಂದರೆ ಅದು ತಳ ಹಿಡಿದು ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಹೇಗೆ ಬರ್ತಾ ಇದೆ ಅಲ್ವಾ ಅಂತ. ಮತ್ತೆ ಯಾಕೆ ತಡ, ನೀವು ಮಾಡ್ಕೊಂಡು ತಿಂದುಬಿಡ್ರಿ ಅಲ್ವಾನ. ನೋಡಿ, ಈ ಥರ ಗಟ್ಟಿ ಹಾಕ್ಕೊತ ಬರ್ತೈತ್ರಿ ಅದು. ಅದು ಸ್ವಲ್ಪ ನೀರು ಸ್ವಲ್ಪ ಕಮ್ಮಿ ಆದ ತಕ್ಷಣವೇ ನೀವು ತೆಗೆದುಬಿಡಿ, ಇಲ್ಲಾಂದರೆ ಅದು ಕುಂದ ಗಟ್ಟಿ ಆಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಕುಂದ ರೆಡಿ ಆಯಿತು. ಇಷ್ಟೇ ಸಾಕು, ಇಷ್ಟು ನೀರು ಹೋದರೆ ಸಾಕು ಫ್ರೆಂಡ್ಸ್. ಇದನ್ನು ನೀವು ಒಂದು ಸರ್ವ್ ಮಾಡ್ಕೊಂಡ್ಬಿಡಬೇಕು, ಯಾಕಂದರೆ ಭಾಳ ನೀವು ಕಲಸಿದ್ರೆ ಅಂದರೆ ಗಟ್ಟಾಯಿತು ಅಂದರೆ ಅದು ತಿನ್ನೋಕ್ಕೆ ಬರಲ್ಲ, ಅದಕ್ಕೆ ಹೇಳ್ತಿದ್ದೀನಿ. ನೋಡಿ, ಎಷ್ಟು ಸುಲಭವಾಗಿ ನಾವೇ ಮನೇಲಿ ಮಾಡ್ಕೊಂಡು ತಿನ್ಬೋದು ಇದನ್ನು ಕುಂದಾನ ಅಂತ ಹೇಳ್ತೀನಿ. ನೀವು ಬೇಕಂದರೆ ಅರ್ಧ ಲೀಟ್ರ್ ನಾನು ಹಾಲು ತೊಗೊಂಡಿರೋದು, ನೀವು 1 ಲೀಟ್ರ್ ಹಾಲಿಗೆ ಅರ್ಧ ಲೀಟ್ರ್ ಹಾಲಾಗೋವರೆಗೂ ಕುದಿಸ್ಕೊಳ್ರಿ. ಆಮೇಲೆ 1 ಕಪ್ ಮೊಸರು ಹಾಕ್ಕೊಳ್ರಿ, ಆಮೇಲೆ 1 ಕಪ್ ಸಕ್ಕರೆ ಹಾಕ್ಕೊಳ್ರಿ. ಎಕ್ಸ್ಟ್ರಾ ಅರ್ಧ ಕಪ್ ಸಕ್ಕರೆನ ಪಾನಕ ಮಾಡ್ಕೊಳ್ರಿ. ನೋಡಿರಿ, ಜಾಸ್ತಿ ಬೇಕು ಅಂದರೆ ನಾನು 3 ಜನಕ್ಕಷ್ಟು ಮಾಡಿದ್ದೀನಿ. ನೋಡಿ, ಇವಾಗ ರೆಡಿ ಆಯಿತು ಕುಂದ. ಮತ್ತು ಇನ್ಯಾಕೆ ತಡ, ಬನ್ನಿ ನಮ್ಮ ಮನೆಗೆ ಕುಂದ ತಿನ್ನೋಕೆ. ಸೂಪರಾಗಿ ಬರುತ್ತೆ ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿರಿ. ನೋಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕು ಅಂದ್ರೆ ಹೇಳಿರಿ, ನಾನು ನಮ್ಮ ಕಡೆ ಹಳ್ಳಿ ಕಡೆ ಮಾಡೋಂಥ ರೆಸಿಪಿ ನಿಮಗೆ ಹಾಕಿ ತೋರಿಸ್ತೀನಿ. ಆಮೇಲೆ ನನ್ನ ವಿಡಿಯೋಸ್ ಹೇಗೆ ಬರ್ತಾಯಿದೆ ಅಂತ ನಂಗೆ ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹೊಸ್ದಾಗಿ ಮಾಡೋದ್ರಿಂದ ಏನಾದರೂ ಕನ್ಫ್ಯೂಸ್ ಆಗುತ್ತೆ. ನೋಡಿ, ಈಗ ಕುಂದ ರೆಡಿ ಆಯಿತು. ಮತ್ತು ಸರ್ವ್ ಮಾಡಿಬಿಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ನಂಗೆ ಒಂದು 2-3 ಸಲ ನಾನು ಮಾಡಿದ್ದೀನಿ. ನೋಡಿರಿ, ಈಗ ರೆಡಿ ಆಯ್ತು ರೀ. ನಾನು ಇವಾಗ ಇದನ್ನು ಸರ್ವ್ ಮಾಡ್ಕೊತೀನಿ ನೋಡಿರಿ. ನನ್ನ ಮಗ ಇದನ್ನು ಡೆಕೋರೇಷನ್ನ ಒಡಂಬಿ ಇಟ್ಟು ಡೆಕೋರೇಷನ್ ಮಾಡಿಕೊಟ್ಟ. ನೋಡಿರಿ, ಈಗ ಹೇಗೆ ಕುಂದ ಹೇಗೆ ಬಂತು ಅಂತ ನಂಗೆ ಸ್ವಲ್ಪ ಹೇಳ್ರಿ. ಮತ್ತೆ ಯಾಕೆ ತಡ, ಬನ್ನಿ ಕುಂದ ತಿನ್ನೋಣ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.